ಮಹಾತ್ಮ ಗಾಂಧೀಜಿಗೆ ಅವಹೇಳನಕಾರಿ ಮಾತನಾಡಿದ ಹುಬ್ಬಳ್ಳಿಯ ವ್ಯಕ್ತಿ ವಿಡಿಯೋ ಈಗ ವೈರಲ್ ಆಗಿದೆ. ಹೌದು, ಗಾಂಧಿ ಜಯಂತಿಯ ದಿನವೇ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನು ಹುಬ್ಬಳ್ಳಿಯ ವ್ಯಕ್ತಿಯೋರ್ವ ಅವಹೇಳನಕಾರಿ ಮಾತನಾಡಿ ಅಪಮಾನ ಮಾಡಿರುವ ಘಟನೆಯ ವಿಡಿಯೋ ಈಗ ವೈರಲ್ ಆಗಿದೆ. ಹುಬ್ಬಳ್ಳಿಯ ಸಂದೇಶ್ ಎಂಬ ವ್ಯಕ್ತಿಯಿಂದ ಗಾಂಧೀಜಿಗೆ ಅಪಮಾನ ಮಾಡಿದ್ದಾನೆ. ಗಾಂಧೀಜಿಯವರನ್ನು ಅವನು ಇವನು ಎಂದು ಕರೆದಿದ್ದಾನೆ. ಇವರು ಓದಿದ್ದು ಭಗವದ್ಗೀತೆ ಅಲ್ಲ, ಕುರಾನ್ ಓದಿದ್ದಾರೆ ಎಂದು ಅವಹೇಳನಕಾರಿ ಮಾತನಾಡಿ ವಿಡಿಯೋವೊಂದನ್ನು ಹರಿಬಿಟ್ಟಿದ್ದಾನೆ. ಗಾಂಧೀಜಿಯವರು ಓದಿದ್ದು ಕುರಾನ್, ಬೈಬಲ್ ಓದಿರಬಹುದು, ಅದರಲ್ಲಿ ತಪ್ಪಿಲ್ಲ, ಆದರೆ ಓದಿದ್ದರಲ್ಲೇ ತಪ್ಪಿರಬಹುದು ಎಂದು ವಿಡಿಯೋ ಮಾಡಿ ವಿವಾದ ಸೃಷ್ಟಿಸಿದ ವ್ಯಕ್ತಿಯ ವಿರುದ್ಧ ದೂರು ದಾಖಲಾಗುತ್ತಾ?
ಕೈಯಲ್ಲಿ ನಾವು ಶಸ್ತ್ರಗಳನ್ನ ತಗೊಂಡು ಉಪಯೋಗಿಸ್ಲೇಬೇಕು. ಆದ್ರೆ ನಮ್ಮ ಈ ಗಾಂಡು ಗಾಂಧಿ ಏನ್ರಿ ಇವನು? ಎಂತಹ ಭಗವದ್ಗೀತಾ ಓದಿದಾನೆ? ಯಾವ ಭಗವದ್ಗೀತಾ ಓದಿದಾನೆ? ಅಲ್ರಿ, ಇವನು ಓದಿದ್ದು ಕುರಾನ. ಇವನು ಓದಿದ್ದು ಯಾವುದು? ಕುರಾನ. ಬೈಬಲ್ ಓದಿರಬಹುದು, ಅದು ಏನ್ ತಪ್ಪು ಹೇಳಲ್ಲ. ಆದ್ರೆ ಇವನು ಓದಿದ್ದು ತಪ್ಪಿರಬಹುದು. ಯಾರ್ರೀ ಇವನು ಗಾಂಡು ಗಾಂಧಿ? ಅದ್ರಲ್ಲಿ ಬರ್ದಿದ್ದೆ, ಅಹಿಂಸಾ ಪರಮೋ ಧರ್ಮಂ ಲೇಕಿನ್ ಧರ್ಮ ಹಿಂಸಾ ತಥೈವಚ. ಅದು ಓದಿಲ್ಲ ಇನ್ರಿ ಇವನು. ಇವನು ಗಾಂಡು ಗಾಂಧಿ ರೀ. ಈ ಗಾಂಡು ಗಾಂಧಿ ಲಾಜಿಕ್ ಏನ್ ಗೊತ್ತಾ? ನಾಲ್ಕು ಸರಿ ಹೊಡೆದ್ರೆ ಸುಮ್ಮನೆ ಇರ್ಬೇಕಂತೆ, ಐದನೇ ಸಲ ಹೊಡೆದ್ರು ಕೂಡ ಸುಮ್ಮನೆ ಇರ್ಬೇಕಂತೆ. ಒಂದೇನೋ ಪ್ರಶ್ನೆಗೆ ಉತ್ತರ ಕೊಟ್ಟ ಅಂತಂತೆ. ಯಾರೋ ಒಬ್ರು ದೇಶಭಕ್ತ ಹೋಗು ಕೇಳಿದ್ರು, ಇವತ್ತು ನನ್ನ ತಂಗಿ ಸೇಫ್ಟಿಯಾಗಿ ನೋಡ್ಕೊಳ್ಳಿಕ್ಕೆ ಈ ದೇಶ ಇಲ್ಲ, ಈ ದೇಶದಲ್ಲಿ ಪೊಲೀಸರು ಇಲ್ಲ, ವ್ಯವಸ್ಥೆ ಇಲ್ಲ, ಏನು ಮಾಡ್ಬೇಕು ಬಾಪು ನಾವು ಅಂತ ಕೇಳಿದಾಗ ಆ ಬಾಪು ಗಾಂಡು ಗಾಂಧಿ ಏನ್ ಉತ್ತರ ಕೊಡ್ತಾನೆ ಗೊತ್ತಾ? ಅವ್ರು ಸರೆಂಡರ್ ಆಗ್ಬೇಕಂತೆ, ಸರೆಂಡರ್ ಆದಾಗ ಸುಸೈಡ್ ಮಾಡ್ಕೊಂಡ್ಬಿಡ್ಬೇಕಂತೆ. ಈ ಗಾಂಡು ಗಾಂಧಿ ಲಾಜಿಕ್ ನೋಡಿ. ಅಕ್ಕ ತಂಗಿಯವರು, ಮನೆಯಲ್ಲಿ ಇದ್ದಂತ ಎಲ್ಲ ಮಹಿಳೆಯರು ಸುಸೈಡ್ ಮಾಡ್ಕೋಬೇಕಂತಂತೆ. ಯಾ ಶಗಣಿ ಲಾಜಿಕ್ ತಗೊಂಡ್ ಬಂದಾರ ಇವನು, ಎಂತ ಸಂಸ್ಕಾರ.